ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರ್ ಭೀಮಾ ನದಿಯ ತೀರದಲ್ಲಿರುವ ಸುಕ್ಷೇತ್ರ ಗಾಣಗಾಪುರ್ ದೇವಲ ದತ್ತಾತ್ರೇಯ ದೇವಸ್ಥಾನ ಇತಿಹಾಸವು ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳ ಅವತಾರ ದತ್ತಾತ್ರೇಯ ಪುನರ್ಜನ್ಮವೇ ಆಗಿದೆ. ದೇವಾಲಯವು ದತ್ತಾಶ್ರಯ ಧಾರ್ಮಿಕ ಕೇಂದ್ರವಾಗಿದೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ತ್ರಿಮೂರ್ತಿಗಳ ಸಂಗಮ ಒಂದಾಗಿರ್ತಕ್ಕಂತಹ ದತ್ತಾತ್ರೇಯ ದೇವಸ್ಥಾನ. ಈ ದೇವಸ್ಥಾನವು ಮಾಟ, ಮಂತ್ರ ಮತ್ತು ದುಷ್ಟಶಕ್ತಿಗಳಿಂದ ಬೇರ್ಪಡುವ ಕಾರ್ಯದಲ್ಲಿ ಪ್ರಸಿದ್ಧವಾಗಿದೆ. ಇಲ್ಲಿ ಬರುವ ಭಕ್ತರು ಮಾನಸಿಕ, ಶಾರೀರಿಕ ಸಮಸ್ಯೆಗಳಿಗೂ ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ, ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ದೇವಲ್ ಗಾಣಗಾಪುರದಲ್ಲಿ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಸುಮಾರು 23 ವರ್ಷ ಕಾಲ ಇದ್ದರು ಮತ್ತು ದತ್ತ ಸಂಪ್ರದಾಯಕರನ್ನು ಈ ದೇವಾಲಯದಲ್ಲಿ ಸಂಗ್ರಹಿಸಿದರು. ದೇವಾಲಯದ ವಿಶೇಷ ದತ್ತಾತ್ರೇಯ ಸ್ವಾಮಿ ಪಾದರಕ್ಷೆಗಳ ರೂಪದಲ್ಲಿ ಭಕ್ತರ ಆಶೆಯನ್ನು ಪೂರೈಸುತ್ತಾರಂತೆ. ಮಧ್ಯಾಹ್ನ ಭಿಕ್ಷಾ ಸಮಯದಲ್ಲಿ ಸ್ವಾಮಿ ದತ್ತಾತ್ರೇಯ ಭಕ್ತರ ಮನೆಗಳಿಗೆ ಬಂದು ಭಿಕ್ಷೆ ಸ್ವೀಕರಿಸುವಂತೆ ಭಕ್ತರು ನಂಬುತ್ತಾರೆ. ಈ ತೀರ್ಥಕ್ಷೇತ್ರದಲ್ಲಿ ನಂಬಿಕೆಯ ಪ್ರಕಾರ ದುಷ್ಟಶಕ್ತಿಗಳು ದೂರವಾಗುತ್ತವೆ ಮತ್ತು ಆತ್ಮಶಾಂತಿ ದೊರಕುತ್ತದೆ ಎಂದು ಹೇಳಲಾಗಿದೆ. ಪುರದಿಂದ ಕೇವಲ 3 ಕಿಲೋಮೀಟರ್ ಅಂತರದಲ್ಲಿರುವ ಸಂಗಮದಲ್ಲಿ ಸ್ನಾನ ಮಾಡಿ ದತ್ತಾತ್ರೇಯ ದರ್ಶನ ಪಡೆಯಲು ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಘತ್ತರ್ಗಿ ಭಾಗ್ಯವಂತಿ ದೇವಿಯ ದೇವಸ್ಥಾನವು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಘತ್ತರ್ಗಿ ಗ್ರಾಮದಲ್ಲಿದೆ. ಭೀಮಾ ನದಿಯ ತೀರದಲ್ಲಿದ್ದು ಗಾಣಗಾಪುರ್ ದತ್ತಾತ್ರೇಯ ದೇವಸ್ಥಾನಕ್ಕೆ ಸಮೀಪದಲ್ಲಿದೆ. ಈ ದೇವಿ ಭಾಗ್ಯವಂತಿ ಭಾಗಮ್ಮ ತಾಯಿ ಆದಿಶಕ್ತಿ ಎಂದು ಕರೆಯಲ್ಪಡುತ್ತಾಳೆ ಮತ್ತು ದಾರಿದ್ರ್ಯ ದೂರಗೊಳಿಸಿ ಅದೃಷ್ಟ ಒಲಿಯುವ ನಂಬಿಕೆ ಇದೆ. ಶುಕ್ರವಾರ ಮತ್ತು ಅಮಾವಾಸ್ಯೆ ಎಂದು ಸಾವಿರಾರು ಭಕ್ತರು ಆಂಧ್ರ, ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರದಿಂದ ಬರುತ್ತಾರೆ. ವಿಜಯನಗರ ಸಾಮ್ರಾಜ್ಯದ ಕೊನೆಯ ಅರಸ ರಾಮರಾಯನು ದೇವಿಯನ್ನು ನಿರ್ಲಕ್ಷಿಸಿದ್ದ ಕಾರಣದಿಂದ ಮುನಿಸಿಕೊಂಡು ಭಾಗ್ಯವಂತಿ ದೇವಿ ತುಂಗಾ ನದಿಗೆ ಹಾರಿ ಕೃಷ್ಣ ಮತ್ತು ಭೀಮಾ ನದಿಗಳ ಮೂಲಕ ಘತ್ತರ್ಗಿ ಗ್ರಾಮಕ್ಕೆ ಬಂದಳು. ಗಾಜಿನ ಕಂಬದ ರೂಪದಲ್ಲಿ ಕುರಿಗಾಯಿ ದಯ್ಯಪ್ಪನಿಗೆ ಘತ್ತರ್ಗಿಯ ಭಾಗ್ಯವಂತಿ ದೇವಿ ನದಿಯ ದಡದಲ್ಲಿ ಪ್ರತ್ಯಕ್ಷವಾಗಿ ಊರಗೌಡನ ಪತ್ನಿಯ ಕನಸಿನಲ್ಲಿ ನಾಗರೂಪದಲ್ಲಿ ತೋರಿ ದೇವಸ್ಥಾನದ ನಿರ್ಮಾಣಕ್ಕೆ ಸೂಚಿಸಿದಳು. ಗ್ರಾಮಸ್ಥರು ಮೆರವಣಿಗೆಯೊಂದಿಗೆ ದೇವಸ್ಥಾನ ಕಟ್ಟಿಸಿದರು. ದೇವಿಯನ್ನು ಕಾಮಧೇನು ಮತ್ತು ಕಲ್ಪವೃಕ್ಷದಂತೆ ಪರಿಗಣಿಸಿ ಇಷ್ಟಾರ್ಥ ಸಿದ್ಧಿಗೆ ಭಕ್ತರು ಹರಕೆ ಹೊರುತ್ತಾರೆ. ಹಿಂದೆ ಸಿಡಿಯಾಡುವ ಸಂಪ್ರದಾಯ ಇತ್ತು, ಆದರೆ ಸರ್ಕಾರಿ ನಿಷೇಧದ ನಂತರ ಈ ಸಿಡಿಯಾಡುವ ಸಂಪ್ರದಾಯವನ್ನು ನಿಲ್ಲಿಸಲಾಗಿದೆ. ಭಕ್ತಿಗೀತೆಗಳು ಮತ್ತು ಸುಪ್ರಭಾತ ಗಾನಗಳು ಪ್ರಸಿದ್ಧವಾಗಿವೆ. ಕಲಬುರಗಿಯಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿರುವ ಗಾಣಗಾಪುರ ರಸ್ತೆಯಲ್ಲಿ ಲಭ್ಯ ಬಸ್ ಮತ್ತು ಆಟೋಗಳು ಇಲ್ಲಿಗೆ ತೆರಳುತ್ತವೆ. ಈ ದೇವಿಯ ಮಹಿಮೆ ಅಪಾರವಾಗಿದೆ. ಇತಿಹಾಸ ಪ್ರಸಿದ್ಧವಾಗಿರುವ ವಿಜಯನಗರ ಸಾಮ್ರಾಜ್ಯದ ದೇವಿ ಇಲ್ಲಿಗೆ ಬಂದಿರುವುದು ವಿಶೇಷ ಎನಿಸ್ತಕ್ಕಂಥದ್ದು. ಭಾಗ್ಯವಂತಿ ದೇವಿಯ ದರ್ಶನ ಪಡೆಯಲು ದಿನಾಲು ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಬರುತ್ತಾರೆ. ಇಲ್ಲಿ ವಸತಿ ಸೌಕರ್ಯ ಇದೆ. ಹತ್ತಿರದಲ್ಲಿಯೇ ಭೀಮಾ ನದಿ ಇದೆ. ಇಲ್ಲಿ ಸ್ನಾನ ಮಾಡಿ ದೇವಿಗೆ ಪೂಜೆ ಸಲ್ಲಿಸಲು ಮಂದಿರಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿ ತಮ್ಮ ಹರಕೆಗಳನ್ನು ತೀರಿಸುತ್ತಾರೆ, ಇಷ್ಟಾರ್ಥಗಳನ್ನು ಬಯಸಿ ಪಡೆಯುತ್ತಾರೆ. ಭಾಗ್ಯವಂತಿ ದೇವಿಯ ಮಹಿಮೆ ಅಪಾರ ಎಂದು ಹೇಳಲಾಗುತ್ತದೆ. ಪ್ರತಿ ವರ್ಷವೂ ಜಾತ್ರಾ ಮಹೋತ್ಸವ ಆಗುತ್ತದೆ. ಅನೇಕ ಕಡೆಗಳಿಂದ ಭಕ್ತರು ಆಗಮಿಸುತ್ತಾರೆ. ನಿತ್ಯ ದಾಸೋಹ ಸಹ ಇಲ್ಲಿ ನಡೆಯುತ್ತದೆ. ಘತ್ತರಗಿ ಭಾಗಮ್ಮ ಎಂದೇ ಪ್ರಸಿದ್ಧ ಪಡೆದಿರುವ ಶ್ರೀ ಭಾಗ್ಯವಂತಿ ದೇವಿ ಮಂದಿರವಿದು. ಚಿಡಿಯಾಡುವ ಪರಂಪರೆ ಬಂದಾಗಿದ್ದು, ಮಹಿಳೆಯರು ಉಡಿಗಟ್ಟಿಕೊಂಡು ಮಂದಿರದ ಆವರಣದಲ್ಲಿ ಪ್ರದಕ್ಷಿಣೆ ಹಾಕಿ ತಮ್ಮ ಹರಕೆಯನ್ನು ತೀರಿಸುತ್ತಾರೆ.
ಏನು ಹೇಳುತ್ತದೆ? ಆ ಏನ್ ಋಷಿ ಪರಮಾತ್ಮ.